ಎಲ್ಲರಿಗೂ ನಮಸ್ಕಾರ. ಸಮಾಜ ವಿಜ್ಞಾನ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತ ಪ್ರಶ್ನೋತ್ತರಗಳು ಭಾಗ ಆರು. ಪ್ರಶ್ನೆ ಎರಡು ನೂರ ಐವತ್ತೊಂದು, ಮೊದಲನೇ ಪಾನಿಪತ್ ಕದನ ಯಾವಾಗ ನಡೆಯಿತು? ಮೊದಲನೇ ಪಾನಿಪತ್ ಕದನ ಹದಿನೈದು ನೂರ ಇಪ್ಪತ್ತಾರರಲ್ಲಿ ನಡೆಯಿತು. ಪ್ರಶ್ನೆ ಎರಡು ನೂರ ಐವತ್ತೆರಡು, ಎರಡನೇ ಪಾನಿಪತ್ ಕದನ ಯಾವಾಗ ನಡೆಯಿತು? ಎರಡನೇ ಪಾನಿಪತ್ ಕದನ ಹದಿನೈದು ನೂರ ಐವತ್ತಾರರಲ್ಲಿ ನಡೆಯಿತು. ಅಕ್ಬರ್ ಮತ್ತು ಹೇಮುವಿನ ಮಧ್ಯೆ ನಡೆಯಿತು. ಪ್ರಶ್ನೆ ಎರಡು ನೂರ ಐವತ್ತ್ಮೂರು, ಮೂರನೇ ಪಾನಿಪತ್ ಕದನ ಯಾವಾಗ ನಡೆಯಿತು? ಮೂರನೇ ಪಾನಿಪತ್ ಕದನ ಹದಿನೇಳುನೂರ ಅರವತ್ತೊಂದರಲ್ಲಿ ನಡೆಯಿತು. ಹದಿನೇಳುನೂರ ಅರವತ್ತೊಂದರಲ್ಲಿ ಮರಾಠರು ಮತ್ತು ಅಹ್ಮದ್ ಶಾ ಅಬ್ದಾಲಿ ಮಧ್ಯೆ ನಡೆಯಿತು. ಪ್ರಶ್ನೆ ಎರಡು ನೂರ ಐವತ್ನಾಲ್ಕು, ಮೊದಲ ಆಂಗ್ಲೋ ಮೈಸೂರು ಯುದ್ಧ ಯಾವ ಒಪ್ಪಂದದ ಮುಖಾಂತರ ಕೊನೆಗೊಂಡಿತು? ಮೊದಲ ಆಂಗ್ಲೋ ಮೈಸೂರು ಯುದ್ಧ ಮದ್ರಾಸ್ ಒಪ್ಪಂದದ ಮೂಲಕ ಕೊನೆಗೊಂಡಿತು. ಪ್ರಶ್ನೆ ಎರಡು ನೂರ ಐವತ್ತೈದು, ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದ ಯಾವುದು? ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದ ಮಂಗಳೂರು. ಪ್ರಶ್ನೆ ಎರಡು ನೂರ ಐವತ್ತಾರು, ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದ ಯಾವುದು? ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದ ಶ್ರೀರಂಗಪಟ್ಟಣ. ಇತಿಹಾಸದಲ್ಲಿ ಒಟ್ಟು ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳು ನಡೆಯುತ್ತವೆ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಟಿಪ್ಪುವಿನ ಮರಣದೊಂದಿಗೆ ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಕೊನೆಗೊಳ್ಳುತ್ತದೆ. ಹಾಗಾಗಿ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಯಾವ ಒಪ್ಪಂದದ ನಡೆದಿರುವುದಿಲ್ಲ. ಪ್ರಶ್ನೆ ಎರಡು ನೂರ ಐವತ್ತೇಳು, ಟಿಪ್ಪು ಯಾವಾಗ ಮರಣ ಹೊಂದಿದನು? ಟಿಪ್ಪು ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಮರಣವನ್ನು ಹೊಂದಿದನು. ಪ್ರಶ್ನೆ ಎರಡು ನೂರ ಐವತ್ತೆಂಟು, ಸಿಖ್ಖರಲ್ಲಿದ್ದ ಅನೇಕ ಪಂಗಡಗಳಿಗೆ ಏನೆಂದು ಕರೆಯುತ್ತಿದ್ದರು? ಸಿಖ್ಖರಲ್ಲಿದ್ದ ಅನೇಕ ಪಂಗಡಗಳಿಗೆ ಮಿಸಲ್ ಎಂದು ಕರೆಯುತ್ತಿದ್ದರು. ಪ್ರಶ್ನೆ ಎರಡು ನೂರ ಐವತ್ತೊಂಬತ್ತು, ಸಿಖ್ಖರ ಪ್ರಸಿದ್ಧ ದೊರೆ ಯಾರು? ಸಿಖ್ಖರ ಪ್ರಸಿದ್ಧ ದೊರೆ ರಣಜೀತ್ ಸಿಂಗ್. ಪ್ರಶ್ನೆ ಎರಡು ನೂರ ಅರವತ್ತು, ಪಂಜಾಬ್ ರಾಜ್ಯ ಬ್ರಿಟಿಷರ ವಶವಾದದ್ದು ಯಾವಾಗ? ಪಂಜಾಬ್ ರಾಜ್ಯ ಬ್ರಿಟಿಷರ ವಶವಾದದ್ದು ಹದಿನೆಂಟುನೂರ ನಲವತ್ತೊಂಬತ್ತರಲ್ಲಿ.
ಪ್ರಶ್ನೆ ಎರಡು ನೂರ ಅರವತ್ತೊಂದು, ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದವನು ಯಾರು? ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದವನು ಲಾರ್ಡ್ ವೆಲ್ಲಸ್ಲಿ. ಪ್ರಶ್ನೆ ಎರಡು ನೂರ ಅರವತ್ತೊಂದು, ಸಹಾಯಕ ಸೈನ್ಯ ಪದ್ಧತಿ ಸ್ವೀಕರಿಸಿದ ಮೊದಲ ದೇಶೀಯ ರಾಜ್ಯ ಮನೆತನ ಯಾವುದು? ಸಹಾಯಕ ಸೈನ್ಯ ಪದ್ಧತಿ ಸ್ವೀಕರಿಸಿದ ಮೊದಲ ದೇಶೀಯ ರಾಜಮನೆತನ ಹೈದರಾಬಾದಿನ ಸಂಸ್ಥಾನ. ಪ್ರಶ್ನೆ ಎರಡು ನೂರ ಅರವತ್ತ್ಮೂರು, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಜಾರಿಗೆ ತಂದವನು ಯಾರು? ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಜಾರಿಗೆ ತಂದವನು ಲಾರ್ಡ್ ಡಾಲ್ಹೌಸಿ. ಪ್ರಶ್ನೆ ಎರಡು ನೂರ ಅರವತ್ತ್ನಾಲ್ಕು, ಕಂದಾಯ ವಸೂಲಿಗಾಗಿ ಹರಾಜು ಮಾಡುವ ವ್ಯವಸ್ಥೆಯನ್ನು ಜಾರಿಗೆ ತಂದವನು ಯಾರು? ಕಂದಾಯ ವಸೂಲಿಗಾಗಿ ಹರಾಜು ಮಾಡುವ ವ್ಯವಸ್ಥೆಯನ್ನು ಜಾರಿಗೆ ತಂದವನು ಗವರ್ನರ್ ಜನರಲ್ ವಾರನ್ ಹೆಸ್ಟಿಂಗ್ಸ್. ಪ್ರಶ್ನೆ ಎರಡು ನೂರ ಅರವತ್ತೈದು, ಕಾಯಂ ಜಮೀನ್ದಾರಿ ಪದ್ಧತಿ ಜಾರಿಗೆ ತಂದವನು ಯಾರು? ಕಾಯಂ ಜಮೀನ್ದಾರಿ ಪದ್ಧತಿಯನ್ನು ಗವರ್ನರ್ ಜನರಲ್ ಕಾರ್ನ್ವಾಲಿಸ್ ಜಾರಿಗೆ ತಂದನು. ಪ್ರಶ್ನೆ ಎರಡು ನೂರ ಅರವತ್ತಾರು, ಮದ್ರಾಸ್ ಪ್ರಾಂತ್ಯದಲ್ಲಿ ರೈತವಾರಿ ಪದ್ಧತಿ ಜಾರಿಗೆ ತಂದವನು ಯಾರು? ಮದ್ರಾಸ್ ಪ್ರಾಂತ್ಯದಲ್ಲಿ ರೈತವಾರಿ ಪದ್ಧತಿಯನ್ನು ಜಾರಿಗೆ ತಂದವನು ಸರ್ ಥಾಮಸ್ ಮನ್ರೋ. ಪ್ರಶ್ನೆ ಎರಡು ನೂರ ಅರವತ್ತೇಳು, ಮಹಲ್ ಎಂದರೇನು? ಮಹಲ್ ಎಂದರೆ ಗ್ರಾಮ ಅಥವಾ ಎಸ್ಟೇಟ್ ಅಥವಾ ತಾಲೂಕು ಎಂದರ್ಥವಾಗುತ್ತದೆ. ಪ್ರಶ್ನೆ ಎರಡು ನೂರ ಅರವತ್ತೆಂಟು, ಶಿಕ್ಷಣಕ್ಕಾಗಿ ಒಂದು ಲಕ್ಷ ರೂಪಾಯಿಗಳನ್ನು ಮೀಸಲಿಟ್ಟ ಕಾಯ್ದೆ ಯಾವುದು? ಶಿಕ್ಷಣಕ್ಕಾಗಿ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿಗಳನ್ನು ಮೀಸಲಿಟ್ಟ ಕಾಯ್ದೆ ಹದಿನೆಂಟುನೂರ ಹದಿಮೂರರ ಚಾರ್ಟರ್ ಕಾಯ್ದೆ. ಪ್ರಶ್ನೆ ಎರಡು ನೂರ ಅರವತ್ತೊಂಬತ್ತು, ಪಾಶ್ಚಾತ್ಯ ಶಿಕ್ಷಣ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಶಿಕ್ಷಣ ನೀಡಬೇಕೆಂದು ಘೋಷಿಸಿದವರು ಯಾರು? ಪಾಶ್ಚಾತ್ಯ ಶಿಕ್ಷಣ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಶಿಕ್ಷಣವನ್ನು ನೀಡಬೇಕೆಂದು ಘೋಷಿಸಿದವನು ವಿಲಿಯಂ ಬೆಂಟಿಂಕ್. ಪ್ರಶ್ನೆ ಎರಡು ನೂರ ಎಪ್ಪತ್ತು, ಕಲ್ಕತ್ತಾದಲ್ಲಿ ಏಷಿಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಯಾರು ಸ್ಥಾಪಿಸಿದರು? ಏಷಿಯಾಟಿಕ್ ಸೊಸೈಟಿ ಆಫ್ ಬೆಂಗಾಲನ್ನು ಸರ್ ವಿಲಿಯಂ ಜೋನ್ಸ್ ಅವರು ಸ್ಥಾಪಿಸಿದರು. ಪ್ರಶ್ನೆ ಎರಡು ನೂರ ಎಪ್ಪತ್ತೊಂದು, ಚಾರ್ಲ್ಸ್ ವುಡ್ ವರದಿ ಯಾವಾಗ ಜಾರಿಗೆ ಬಂದಿತು? ಚಾರ್ಲ್ಸ್ ವುಡ್ ವರದಿ ಹದಿನೆಂಟುನೂರ ಐವತ್ನಾಲ್ಕರಲ್ಲಿ ಜಾರಿಗೆ ಬಂದಿತು.
ಪ್ರಶ್ನೆ ಎರಡು ನೂರ ಎಪ್ಪತ್ತೆರಡು, ಕೋಲ್ಕತ್ತಾ, ಮುಂಬೈ, ಮದ್ರಾಸ್ಗಳಲ್ಲಿ ವಿಶ್ವವಿದ್ಯಾಲಯ ಯಾವಾಗ ಸ್ಥಾಪಿಸಲಾಯಿತು? ಕೋಲ್ಕತ್ತಾ, ಮುಂಬೈ ಮತ್ತು ಮದ್ರಾಸ್ಗಳಲ್ಲಿ ಹದಿನೆಂಟುನೂರ ಐವತ್ತೇಳರಲ್ಲಿ ವಿಶ್ವವಿದ್ಯಾಲಯಗಳನ್ನು ಸ್ಥಾಪಿಸಲಾಯಿತು. ಪ್ರಶ್ನೆ ಎರಡು ನೂರ ಎಪ್ಪತ್ತ್ಮೂರು, ಭಾರತದಲ್ಲಿ ಇಂಗ್ಲಿಷ್ ಭಾಷೆಯು ಅಧಿಕೃತ ಭಾಷೆ ಯಾವಾಗಾಯಿತು? ಭಾರತದಲ್ಲಿ ಇಂಗ್ಲಿಷ್ ಭಾಷೆಯು ಹದಿನೆಂಟುನೂರ ನಲವತ್ತ್ನಾಲ್ಕರಲ್ಲಿ ಅಧಿಕೃತ ಭಾಷೆಯಾಯಿತು. ಪ್ರಶ್ನೆ ಎರಡು ನೂರ ಎಪ್ಪತ್ನಾಲ್ಕು, ಅರ್ಥಶಾಸ್ತ್ರದ ಪಿತಾಮಹ ಯಾರು? ಅರ್ಥಶಾಸ್ತ್ರದ ಪಿತಾಮಹ ಆಡಮ್ ಸ್ಮಿತ್. ಪ್ರಶ್ನೆ ಎರಡು ನೂರ ಎಪ್ಪತ್ತೈದು, ಭಾರತದಲ್ಲಿ ಆಳ್ವಿಕೆ ಮಾಡುತ್ತಿದ್ದ ಬ್ರಿಟಿಷರನ್ನು ಸುಲಿಗೆಕೋರರು ಎಂದು ಕರೆದವರು ಯಾರು? ಭಾರತದಲ್ಲಿ ಆಳ್ವಿಕೆ ಮಾಡುತ್ತಿದ್ದ ಬ್ರಿಟಿಷರನ್ನು ಸುಲಿಗೆಕೋರರು ಎಂದು ಕರೆದವರು ಅರ್ಥಶಾಸ್ತ್ರದ ಪಿತಾಮಹ ಆಡಮ್ ಸ್ಮಿತ್ ರವರು. ಪ್ರಶ್ನೆ ಎರಡು ನೂರ ಎಪ್ಪತ್ತಾರು, ಈಸ್ಟ್ ಇಂಡಿಯಾ ಕಂಪನಿಗೆ ಸಂವಿಧಾನ ಒದಗಿಸಿಕೊಟ್ಟ ಕಾಯ್ದೆ ಯಾವುದು? ಈಸ್ಟ್ ಇಂಡಿಯಾ ಕಂಪನಿಗೆ ಸಂವಿಧಾನ ಒದಗಿಸಿಕೊಟ್ಟ ಕಾಯ್ದೆ ಹದಿನೇಳುನೂರ ಎಪ್ಪತ್ತ್ಮೂರರ ರೆಗ್ಯುಲೇಟಿಂಗ್ ಕಾಯ್ದೆ. ಪ್ರಶ್ನೆ ಎರಡು ನೂರ ಎಪ್ಪತ್ತೇಳು, ಮೈಸೂರು ರಾಜ್ಯದ ಲಾಂಛನ ಯಾವುದು? ಮೈಸೂರು ರಾಜ್ಯದ ಲಾಂಛನ ಗಂಡಬೇರುಂಡ. ಪ್ರಶ್ನೆ ಎರಡು ನೂರ ಎಪ್ಪತ್ತೆಂಟು, ಮೈಸೂರು ಅರಮನೆಯನ್ನು ಹೊಸದಾಗಿ ಯಾವಾಗ ಕಟ್ಟಲಾಯಿತು? ಮೈಸೂರು ಅರಮನೆಯನ್ನು ಹೊಸದಾಗಿ ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಕಟ್ಟಲಾಯಿತು. ಪ್ರಶ್ನೆ ಎರಡು ನೂರ ಎಪ್ಪತ್ತೊಂಬತ್ತು, ಮೈಸೂರು ಅರಮನೆಯ ಸಭಾಂಗಣ ಶೃಂಗರಿಸಿದವನು ಯಾರು? ಮೈಸೂರು ಅರಮನೆಯ ಸಭಾಂಗಣವನ್ನು ಶೃಂಗರಿಸಿದವರು ಪ್ರಸಿದ್ಧ ಚಿತ್ರಕಲಾವಿದ ರಾಜ ರವಿವರ್ಮ. ಪ್ರಶ್ನೆ ಎರಡು ನೂರ ಎಂಬತ್ತು, ಮೊಘಲರಿಗೆ ಮೂರು ಲಕ್ಷ ವರಹಗಳನ್ನು ನೀಡಿ ಬೆಂಗಳೂರನ್ನು ಗುತ್ತಿಗೆಗೆ ಪಡೆದವರು ಯಾರು? ಮೊಘಲರಿಗೆ ಮೂರು ಲಕ್ಷ ವರಹಗಳನ್ನು ನೀಡಿ ಬೆಂಗಳೂರನ್ನು ಗುತ್ತಿಗೆಗೆ ಪಡೆದವರು ಚಿಕ್ಕದೇವರಾಜ ಒಡೆಯರವರು. ಪ್ರಶ್ನೆ ಎರಡು ನೂರ ಎಂಬತ್ತೊಂದು, ನವಕೋಟಿ ನಾರಾಯಣ ಬಿರುದು ಯಾರಿಗಿತ್ತು? ನವಕೋಟಿ ನಾರಾಯಣ ಎಂಬ ಬಿರುದು ಚಿಕ್ಕದೇವರಾಜ ಒಡೆಯರವರಿಗೆ ಇತ್ತು. ಪ್ರಶ್ನೆ ಎರಡು ನೂರ ಎಂಬತ್ತೆರಡು, ಕನ್ನಡದ ಮೊಟ್ಟ ಮೊದಲ ನಾಟಕ ಯಾವುದು? ಮಿತ್ರವಿಂದ ಗೋವಿಂದ. ಕನ್ನಡದ ಮೊಟ್ಟ ಮೊದಲ ನಾಟಕ ಮಿತ್ರವಿಂದ ಗೋವಿಂದ. ಪ್ರಶ್ನೆ ಎರಡು ನೂರ ಎಂಬತ್ತ್ಮೂರು, ಹದಿಬದೆಯ ಧರ್ಮ ಕೃತಿ ಬರೆದವರು ಯಾರು? ಹದಿಬದೆಯ ಧರ್ಮ ಕೃತಿ ಬರೆದವರು ಸಂಚಿ ಹೊನ್ನಮ್ಮ.
ಪ್ರಶ್ನೆ ಎರಡು ನೂರ ಎಂಬತ್ನಾಲ್ಕು, ಬೆಂಗಳೂರಿನ ಸುಂದರ ಸುಂದರ ಲಾಲ್ಬಾಗ್ ಯಾರಿಂದ ಪ್ರಾರಂಭವಾಯಿತು? ಬೆಂಗಳೂರಿನ ಸುಂದರ ಲಾಲ್ಬಾಗ್ ಹೈದರಾಲಿಯಿಂದ ಪ್ರಾರಂಭವಾಯಿತು. ಪ್ರಶ್ನೆ ಎರಡು ನೂರ ಎಂಬತ್ತೈದು, ಟಿಪ್ಪು ಯಾವ ಒಪ್ಪಂದದಂತೆ ತನ್ನ ಅರ್ಧ ರಾಜ್ಯ ಬ್ರಿಟಿಷರಿಗೆ ಬಿಟ್ಟುಕೊಟ್ಟನು? ಟಿಪ್ಪು ಶ್ರೀರಂಗಪಟ್ಟಣ ಒಪ್ಪಂದದಂತೆ ತನ್ನ ಅರ್ಧ ರಾಜ್ಯವನ್ನು ಬ್ರಿಟಿಷರಿಗೆ ಬಿಟ್ಟುಕೊಟ್ಟನು. ಪ್ರಶ್ನೆ ಎರಡು ನೂರ ಎಂಬತ್ತಾರು, ಟಿಪ್ಪು ಸುಲ್ತಾನನ ಮರಣದ ನಂತರ ಮೈಸೂರು ರಾಜ್ಯವನ್ನು ಯಾರಿಗೆ ಹಸ್ತಾಂತರ ಮಾಡಲಾಯಿತು? ಟಿಪ್ಪುವಿನ ಮರಣದ ನಂತರ ಮೈಸೂರು ರಾಜ್ಯವನ್ನು ಮುಮ್ಮಡಿ ಕೃಷ್ಣರಾಜ ಒಡೆಯರವರಿಗೆ ಹಸ್ತಾಂತರ ಮಾಡಲಾಯಿತು. ಪ್ರಶ್ನೆ ಎರಡು ನೂರ ಎಂಬತ್ತೇಳು, ದರಿಯಾ ದೌಲತ್ ಅಂದರೆ ಬೇಸಿಗೆ ಅರಮನೆ ಎಲ್ಲಿದೆ? ದರಿಯಾ ದೌಲತ್ ಅರಮನೆ ಶ್ರೀರಂಗಪಟ್ಟಣದಲ್ಲಿದೆ. ಪ್ರಶ್ನೆ ಎರಡು ನೂರ ಎಂಬತ್ತೆಂಟು, ಹೈದರಾಲಿ ಸಮಾಧಿ ಎಲ್ಲಿದೆ? ಹೈದರಾಲಿ ಸಮಾಧಿ ಶ್ರೀರಂಗಪಟ್ಟಣದಲ್ಲಿದೆ. ಪ್ರಶ್ನೆ ಎರಡು ನೂರ ಎಂಬತ್ತೊಂಬತ್ತು, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ನಗರ ದಂಗೆಯನ್ನು ಸರಿಯಾಗಿ ಹತ್ತಿಕ್ಕಲಿಲ್ಲ ಎಂದು ಬ್ರಿಟಿಷರು ಯಾವಾಗ ಮೈಸೂರು ಸಂಸ್ಥಾನವನ್ನು ವಶಪಡಿಸಿಕೊಂಡರು? ಮುಮ್ಮಡಿ ಕೃಷ್ಣರಾಜ ಒಡೆಯರವರು ನಗರ ದಂಗೆಯನ್ನು ಸರಿಯಾಗಿ ಹತ್ತಿಕ್ಕಲಿಲ್ಲ ಎಂದು ಬ್ರಿಟಿಷರು ಹದಿನೆಂಟುನೂರ ಮೂವತ್ತೊಂದರಲ್ಲಿ ಮೈಸೂರು ಸಂಸ್ಥಾನವನ್ನು ವಶಪಡಿಸಿಕೊಂಡರು. ಪ್ರಶ್ನೆ ಎರಡು ನೂರ ತೊಂಬತ್ತು, ಮೈಸೂರು ರಾಜ್ಯದಲ್ಲಿ ಕಮಿಷನರ್ ಆಳ್ವಿಕೆ ಯಾವಾಗ ಪ್ರಾರಂಭವಾಯಿತು? ಮೈಸೂರು ರಾಜ್ಯದಲ್ಲಿ ಹದಿನೆಂಟುನೂರ ಮೂವತ್ತೊಂದರಲ್ಲಿ ಕಮಿಷನರ್ ಆಳ್ವಿಕೆ ಪ್ರಾರಂಭವಾಯಿತು. ಪ್ರಶ್ನೆ ಎರಡು ನೂರ ತೊಂಬತ್ತೊಂದು, ಮೈಸೂರು ರಾಜ್ಯದ ಪ್ರಥಮ ರೈಲು ಮಾರ್ಗ ಯಾವುದು? ಮೈಸೂರು ರಾಜ್ಯದ ಪ್ರಥಮ ರೈಲು ಮಾರ್ಗ ಹದಿನೆಂಟುನೂರ ಐವತ್ತೊಂಬತ್ತರಲ್ಲಿ ಬೆಂಗಳೂರು ಹಾಗೂ ಜೋಲಾರ್ಪೇಟೆ ಮಧ್ಯೆ ಪ್ರಾರಂಭವಾಯಿತು. ಪ್ರಶ್ನೆ ಎರಡು ನೂರ ತೊಂಬತ್ತೆರಡು, ಮೈಸೂರಿನಲ್ಲಿ ಪ್ರಜಾಪ್ರತಿನಿಧಿ ಸಭೆ ಯಾವಾಗ ಪ್ರಾರಂಭವಾಯಿತು? ಹದಿನೆಂಟುನೂರ ಎಂಬತ್ತೊಂದು. ಮೈಸೂರಿನಲ್ಲಿ ಪ್ರಜಾಪ್ರತಿನಿಧಿ ಸಭೆ ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಪ್ರಾರಂಭವಾಯಿತು. ಮೈಸೂರು ರಾಜ್ಯದಲ್ಲಿ ಕಮಿಷನರ್ ಆಳ್ವಿಕೆ ಹದಿನೆಂಟುನೂರ ಮೂವತ್ತೊಂದರಿಂದ ಹದಿನೆಂಟುನೂರ ಎಂಬತ್ತೊಂದರವರೆಗೆ ಸುಮಾರು ಐವತ್ತು ವರ್ಷಗಳವರೆಗೆ ನಡೆಯಿತು ಎಂಬುವುದು ಗೊತ್ತಾಗುತ್ತದೆ. ಪ್ರಶ್ನೆ ಎರಡು ನೂರ ತೊಂಬತ್ತ್ಮೂರು, ಕಲ್ಕತ್ತಾದಲ್ಲಿ ಅನಾರೋಗ್ಯದಿಂದ ನಿಧನರಾದ ಮೈಸೂರಿನ ಒಡೆಯರು ಯಾರು? ಕಲ್ಕತ್ತಾದಲ್ಲಿ ಅನಾರೋಗ್ಯದಿಂದ ನಿಧನರಾದ ಮೈಸೂರಿನ ಒಡೆಯರು ಹತ್ತನೆಯ ಚಾಮರಾಜ ಒಡೆಯರ್.
ಪ್ರಶ್ನೆ ಎರಡು ನೂರ ತೊಂಬತ್ನಾಲ್ಕು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಆಡಳಿತವನ್ನು ಮಹಾತ್ಮ ಗಾಂಧಿ ಏನೆಂದು ಬಣ್ಣಿಸಿದ್ದಾರೆ? ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಆಡಳಿತವನ್ನು ಮಹಾತ್ಮ ಗಾಂಧಿಯವರು ರಾಮರಾಜ್ಯ ಎಂದು ಬಣ್ಣಿಸಿದ್ದಾರೆ. ಪ್ರಶ್ನೆ ಎರಡು ನೂರ ತೊಂಬತ್ತೈದು, ಆಧುನಿಕ ಮೈಸೂರು ಶಿಲ್ಪಿ ಮತ್ತು ನಿರ್ಮಾತೃ ಎಂದು ಕರೆಯಲ್ಪಟ್ಟವರು ಯಾರು? ಆಧುನಿಕ ಮೈಸೂರು ಶಿಲ್ಪಿ ಮತ್ತು ನಿರ್ಮಾತೃ ಎಂದು ಕರೆಯಲ್ಪಟ್ಟವರು ಸರ್ ಎಂ ವಿಶ್ವೇಶ್ವರಯ್ಯನವರು. ಪ್ರಶ್ನೆ ಎರಡು ನೂರ ತೊಂಬತ್ತಾರು, ಕೈಗಾರಿಕೀಕರಣ ಇಲ್ಲವೇ ವಿನಾಶ ಇದು ಯಾರ ಘೋಷಣೆಯಾಗಿತ್ತು? ಕೈಗಾರಿಕೀಕರಣ ಇಲ್ಲವೇ ವಿನಾಶ ಇದು ಸರ್ ಎಂ ವಿಶ್ವೇಶ್ವರಯ್ಯನವರ ಘೋಷಣೆಯಾಗಿತ್ತು. ಪ್ರಶ್ನೆ ಎರಡು ನೂರ ತೊಂಬತ್ತೇಳು, ಮೈಸೂರು ಬ್ಯಾಂಕನ್ನು ಯಾವಾಗ ಸ್ಥಾಪಿಸಲಾಯಿತು? ಮೈಸೂರು ಬ್ಯಾಂಕನ್ನು ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಸ್ಥಾಪಿಸಲಾಯಿತು. ಪ್ರಶ್ನೆ ಎರಡು ನೂರ ತೊಂಬತ್ತೆಂಟು, ಮೈಸೂರು ವಿಶ್ವವಿದ್ಯಾಲಯ ಯಾವಾಗ ಸ್ಥಾಪನೆಯಾಯಿತು? ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆಯಾಯಿತು. ಪ್ರಶ್ನೆ ಎರಡು ನೂರ ತೊಂಬತ್ತೊಂಬತ್ತು, ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ಯಾವಾಗ ಭಾರತ ರತ್ನ ಪ್ರಶಸ್ತಿ ನೀಡಲಾಯಿತು? ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಲಾಯಿತು. ಪ್ರಶ್ನೆ ಮೂರುನೂರು, ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು? ವಿಶ್ವೇಶ್ವರಯ್ಯನವರು. ಇದು ಭಾಗ ಆರರಲ್ಲಿ ಬರುವ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವ ಪ್ರಶ್ನೋತ್ತರಗಳು. ಧನ್ಯವಾದಗಳು.